ಹಾಯ್, ಹಲೋ, ನಮಸ್ಕಾರ. ಈ ಒಂದು ವಿಶೇಷ ಸುದ್ದಿಯನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೀನಿ.
For example use only.
ವೀಕ್ಷಕರೇ, ಕಳೆದ ಕೆಲವು ದಿನಗಳ ಹಿಂದೆ ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಕೋಮು ಪ್ರಚೋದನಾಕಾರಿಯಾದಂತಹ ಹೇಳಿಕೆಯನ್ನು ಸುದ್ದಿ ಮಾಧ್ಯಮದ ಮುಖಾಂತರ ಹೇಳ್ತಾನೆ. ಅದೇನಪ್ಪ ಅಂತಂದರೆ, Hindu ಯುವಕರು ಮುಸಲ್ಮಾನ್ ಯುವತಿಯರನ್ನು ಮದುವೆಯಾದರೆ ನಾವು 5 ಲಕ್ಷ ರೂಪಾಯಿ ಘೋಷಣೆಯನ್ನು ಮಾಡ್ತೀವಿ ಅಂತೇಳಿ, ಒಂದು ಅಭಿಯಾನವನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಒಂದು ಹಗುರವಾದಂತಹ ಮಾತನ್ನು ಮಾಧ್ಯಮದ ಮುಂದೆ ಹೇಳ್ತಾನೆ.
This is a preview file. For example use.
ಪಾಪ ಗೊತ್ತಿಲ್ಲ ಅವನಿಗೆ, ಒಂದು ಸಂವಿಧಾನಾತ್ಮಕವಾದಂತಹ ಹುದ್ದೆಯಲ್ಲಿತ್ಕೊಂಡು ಅಸಂವಿಧಾನಿಕ ಶಬ್ದಗಳನ್ನು ನಾನು ಹರಿಬಿಟ್ರೆ ಏನಾಗ್ಬೋದು ಅಂತೇಳಿ ಆತನಿಗೆ ಬಹುತೇಕ ಗೊತ್ತಿಲ್ಲ ಅಂತೇಳಿ ನಾನು ಕಾಣಿಸುತ್ತೆ.
This is only.
ಯಾಕಂದರೆ ಈ ದೇಶ ಜಾತ್ಯತೀತವಾದಂತಹ ದೇಶ. ಈ ದೇಶದಲ್ಲಿ ಹಿಂದೂಗಳು, ಮುಸಲ್ಮಾನರು, ದಲಿತರು, ಹಿಂದುಳಿದ ವರ್ಗದವರು, ಎಲ್ಲ ಜನಾಂಗದ ಧರ್ಮದವರು ಈ ಒಂದು ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಕೂಡ ವಾಸಿಸುತ್ತಾರೆ.
Preview file. For example use.
Karnataka ರಾಜ್ಯಕ್ಕೆ ವಿಶೇಷವಾದಂತಹ ಒಂದು ಸ್ಥಾನಮಾನವೂ ಕೂಡ ಇಡೀ ದೇಶದಲ್ಲಿ ಇದೆ. ಇಂತಹ ಒಂದು ಕೋಮು ದ್ವೇಷಗಳ ಕಾರಣಕ್ಕಾಗಿ ಕರ್ನಾಟಕದ ಮಾನ ವಿಶ್ವದ ಹಂತದಲ್ಲಿ ಹರಾಜಾಗ್ತಾ ಇದೆ.
Preview file. For example use only.
ಬಂಧುಗಳೇ, ಈ ಎಲ್ಲವನ್ನು ನಾವು ಗಮನಿಸ್ತಾ ಹೋದರೆ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಕೇವಲ ತನ್ನ ಬೇಳೆಯನ್ನು ಬೇಯಿಸಿಕೊಳ್ಳುವುದಕ್ಕೋಸ್ಕರ, ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿಸುವುದಕ್ಕೋಸ್ಕರ, ಮಹಿಳೆಯರ ಒಂದು ಮಾನವನ್ನು ಹರಾಜು ಮಾಡುವ ಒಂದು ಉದ್ದೇಶವನ್ನು ಇಟ್ಕೊಂಡು ಇಂತಹ ಮಾತುಗಳನ್ನು ಹೇಳ್ತಾನೆ ಅಂತೇಳಿ ನನಗನ್ಸುತ್ತೆ.
Use only.
ಯಾಕಂದರೆ ಆತ ಯಾವತ್ತೂ ಕೂಡ ಸ್ವಯಂ ಪ್ರೇರಿತವಾಗಿ ತಾನಾಗಲಿ ತನ್ನ ಮಕ್ಕಳಾಗಲಿ ಯಾವುದೇ ಒಂದು ಇಂಥ ಒಂದು ಘಟನೆಗಳಲ್ಲಿ ಧುಮುಕಿರುವಂತಹ ನಿದರ್ಶನಗಳನ್ನು ಕೂಡ ನಾವು ಕಂಡಿಲ್ಲ.
This is a preview file.
ಬದಲಾಗಿ ಈತ ಬೇರೆಯ ಸಮುದಾಯದ ಯುವಕರನ್ನು ಪ್ರಚೋದಿಸುವಂತಹ ಒಂದು ಉದ್ದೇಶಕ್ಕೆ ಇಂತಹ ಮಾತುಗಳನ್ನಾಡಿ ಅವರಿಗೆ ಬಹಳಷ್ಟು ಹುರಿದುಂಬಿಸಿ ಒಂದು ಕೆಟ್ಟ ಮಾರ್ಗಕ್ಕೆ ಕರೆದೊಯ್ತಾನೆ ಅನ್ನುವಂಥ ಒಂದು ಭಯ ನಮ್ಮೆಲ್ಲರಿಗೂ ಕಾಡ್ತಾ ಇದೆ.
For example use only.
ಬಂಧುಗಳೇ, ಈ ಒಂದು ಶಾಸಕನಿಗೆ ಪರಿಜ್ಞಾನ, ಕಲ್ಪನೆ ಅನ್ನೋದು ಏನಾದರೂ ಇದ್ರೆ ರಾಜ್ಯದಲ್ಲಿ ಧರ್ಮಸ್ಥಳದಂತಹ ಒಂದು ವಿಚಾರದಲ್ಲಿ SIT ತನಿಖೆ ನಡೆಸಬೇಕಾದ್ರೆ ಸಾವಿರಾರು ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ ಪ್ರಕರಣ ಇವತ್ತು ಬೆಳಕಿಗೆ ಬರ್ತಾ ಇದೆ ಅಂಥೇಳಿ SIT ತನಿಖೆಯನ್ನು ನಡೆಸ್ತಾ ಇದೆ.
This is a preview file.
ಆ ಒಂದು ಸಂದರ್ಭದಲ್ಲಿ ಈತ ನಿಜವಾಗಿಯೂ ಹಿಂದೂ ಪರವಾಗಿ ಇದ್ದರೆ, ಹಿಂದೂಗಳ ಪರವಾಗಿ ಈತ ಕೆಲಸವನ್ನು ಮಾಡ್ತಾ ಇದ್ದರೆ, ಆ ಧರ್ಮಸ್ಥಳದಲ್ಲಿ ಹತ್ಯೆಗೊಳಗಾದಂತಹ, ಆ ಧರ್ಮಸ್ಥಳದಲ್ಲಿ ಅತ್ಯಾಚಾರಕ್ಕೊಳಗಾದಂತಹ ಯುವತಿಯರ ಪರವಾಗಿ ಈತ ಮಾತನಾಡ್ತಿದ್ದ. ಬದಲಾಗಿ ಸುಖ ಸುಮ್ಮನೆ ಹಿಂದೂ ಮುಸ್ಲಿಂ ಅಂತೇಳಿ ಒಂದು ದ್ವೇಷದ ಭಾಷಣವನ್ನು ಹಬ್ಬುವಲ್ಲಿ ಈತ ಮಗ್ನನಾಗಿರ್ಲಿಕ್ಕಿಲ್ಲ. ಯಾಕಂದ್ರೆ ಈತನ ಉದ್ದೇಶ ಇಷ್ಟೇ, ಕೇವಲ ಒಂದು ಜನಾಂಗದ ಧರ್ಮದ ವ್ಯವಸ್ಥೆಯನ್ನು ಹದಗೆಡಿಸುವಂಥ ನಿಟ್ಟಿನಲ್ಲಿ ಈತ ಕೆಲಸ ಮಾಡ್ತಾ ಇದ್ದಾನೆ. ಇಲ್ಲಿಯ ಪೊಲೀಸ್ ವ್ಯವಸ್ಥೆಯು ಕೂಡ ಏನು ಇಂತಹ ಕೋಮುದ್ವೇಷಿ ಭಾಷಣಕಾರರನ್ನು ಹತ್ತಿಕ್ಕುವಂಥ ಒಂದು ಕೆಲಸ ಕೂಡಲೇ ಮಾಡಬೇಕು. ಇವರಿಗೆ ತಕ್ಕ ಶಾಸ್ತಿಯನ್ನು ಕೂಡ ಕೊಡುವಂತಹ ನಿರ್ದೇಶನಗಳು ಕೂಡ ಈ ಸಮಾಜದಲ್ಲಿ ಬರಬೇಕು. ಯಾವುದೇ ಸಮಾಜದವರಾಗಲಿ ಇಂತಹ ಕೋಮುದ್ವೇಷಿ ಭಾಷೆಗಳನ್ನು ಮಾತನಾಡುವಂಥವ್ರು ಯಾರೇ ಇದ್ರೂ ಕೂಡ ಅಂಥವ್ರನ್ನ ಹತ್ತಿಕ್ಕುವಂಥ ಕೆಲಸ ಈ ಕಾನೂನು ವ್ಯವಸ್ಥೆ ಮುಖಾಂತರ ನಡಿಬೇಕು, ಒಂದನೇದು. ಎರಡನೆಯದಾಗಿ, ಈತನಿಗೆ ನಿಜವಾಗಿಯೂ ಹಿಂದೂಗಳ ಬಗ್ಗೆ, ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಅಥವಾ ಹಿಂದೂ ಯುವಕರ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ದರೆ, ಬಹಳಷ್ಟು ಕಡೆಗಳಲ್ಲಿ ನಾವು ಪ್ರಯಾಣಿಸಬೇಕು ಅಂತಂದ ಸಂದರ್ಭದಲ್ಲಿ ಒಂದು ಏನು ಸಿಗ್ನಲ್ನಂತಹ ಒಂದು ಸಂದರ್ಭಗಳಲ್ಲಿ ಬಹಳಷ್ಟು ಹಿಂದೂ ಸಹೋದರಿಯರು ಪುಟ್ಟ ಪುಟ್ಟ ಕೂಸುಗಳನ್ನು ಬಗಲಿನಲ್ಲಿ ಎತ್ತಿಕೊಂಡು ಭಿಕ್ಷಾಟನೆಗೆ ಬರುವಂಥ ರೂಢಿ ಇವತ್ತು ಬಹಳಷ್ಟು ಹೇರಳವಾಗಿ ಕಾಣಿಸ್ತಾ ಇದೆ. ಅಥವಾ ತಮ್ಮ ಹೊಟ್ಟೆಯ ಉಪಜೀವನಕ್ಕೋಸ್ಕರ, ತಮ್ಮ ಒಂದು ಜೀವನ ನಡೆಸುವುದಕ್ಕೋಸ್ಕರ ಬಹಳಷ್ಟು ಒಂದು ಯುವತಿಯರು ವೇಶ್ಯಾವಾಟಿಕೆಯಲ್ಲಿ ಒಂದು ದಂಧೆಗೆ, ಆ ದಂಧೆಕೋರರ ಆಮಿಷಕ್ಕೂ ಕೂಡ ಒಳಗಾದಂತಹ ನಿರ್ದೇಶನಕ್ಕೂ ಕೂಡ ಬಹಳಷ್ಟು ಆಗಾಗ್ಗೆ ಬೆಳಕಿಗೆ ಬರ್ತಾ ಇರ್ತದೆ. ಅಂಥವೆಲ್ಲವನ್ನೂ ಕೂಡ ಮೊಟಕು ಹಾಕಲು ಈ ಒಬ್ಬ ಶಾಸಕ ತನ್ನ ಏನಾದರೂ ಹೇಳಿಕೆಯನ್ನು ಆ ರೀತಿಯಾಗಿ ಉಪಯೋಗಿಸಿದ್ರೆ, ಯಾವ ರೀತಿಯಾಗಿ ವೇಶ್ಯಾವಾಟಿಕೆಯಲ್ಲಿ ತೊಡಗಿಕೊಂಡಂತಹ ಯುವತಿಯರಿಗೆ ಅಥವಾ ಭಿಕ್ಷಾಟನೆಯಲ್ಲಿ ತೊಡಗಿಕೊಂಡಿರುವಂತಹ ಯುವತಿಯರನ್ನ ಹಿಂದೂ ಯುವಕರು ಮದುವೆಯಾದರೆ ಅವರಿಗೆ 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತೇಳಿ ಏನಾದರೂ ಒಂದು ಭರವಸೆಯನ್ನು ನೀಡಿದರೆ ಅದು ನಿಜವಾಗಿಯೂ ಕೂಡ ಶ್ಲಾಘನೀಯ ಆದಂಥ ವಿಷಯವಾಗಿರ್ತಿತ್ತು. ಬದಲಾಗಿ ಈತ ಕೋಮು ದ್ವೇಷವನ್ನು ಹರಡುವ ಉದ್ದೇಶದಿಂದ ಈ ಜನರಲ್ಲಿ ಒಂದು ದ್ವೇಷದ ವಾತಾವರಣ ನಿರ್ಮಾಣಿಸುವ ಒಂದು ಉದ್ದೇಶವನ್ನು ಇಟ್ಕೊಂಡು ಇಂಥ ಮಾತುಗಳನ್ನು ಆಡ್ತಾ ಇದ್ದಾನೆ. ಈತನಿಗೆ ಸೂಕ್ತವಾದ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಮುಂದಿನ ದಿನಮಾನದಲ್ಲಿ. ಯಾವತ್ತೂ ಕೂಡ ಈ ದೇಶದ ಸಂವಿಧಾನ ಇಂತಹ ಮಾತುಗಳಿಗೆ ಒಪ್ಪುವುದಿಲ್ಲ ಅಂತೇಳಿ ತಾವು ಗಮನವನ್ನು ಹರಿಸ್ಕೋಬೇಕು. ಇಂತಹ ಏನು ಜನರ ನಡುವೆ ಭೀತಿಯನ್ನು ಹುಟ್ಟಿಸುವಂತಹ ಜನನಾಯಕರನ್ನು ಮುಂದಿನ ದಿನಮಾನದಲ್ಲಿ ಅಲ್ಲಿಯ ಕ್ಷೇತ್ರದ ಪ್ರಜ್ಞಾವಂತ ನಾಗರಿಕರು, ಹಿಂದೂ ಸಮಾಜದ ನಾಗರಿಕರು ಕೂಡ ಬಹಳಷ್ಟು ಬೇಸತ್ತು ಹೋಗಿದ್ದಾರೆ. ಈತನು ಕೂಡ ತಾವು ಗಮನಿಸಿರ್ಬೋದು, ಈತನನ್ನು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದಂಥ ಸಂದರ್ಭದಲ್ಲಿ ಅದೇ ಬಿಜಾಪುರದ ಒಂದು ಶಹರದ ಹಿಂದೂ ಸಹೋದರರು ಸಂಭ್ರಮಾಚರಣೆಯನ್ನು ಮಾಡಿದ್ದನ್ನು ಕೂಡ ನಾವು ಗಮನಿಸಬಹುದು. ಯಾಕಂದ್ರೆ ಇಂತಹ ಕೋಮು ಕ್ರಿಮಿಗಳನ್ನು ಬಹಳಷ್ಟು ಹಿಂದೂ ಸಹೋದರರು ಕೂಡ ಒಪ್ಪಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಈ ಸಮುದಾಯ ಶಾಂತಿಯುತವಾಗಿರಬೇಕು. ಈ ಸಮುದಾಯ, ಈ ಸಮಾಜ ಎಲ್ಲರಿಗೂ ಒಳಿತನ್ನು ಮಾಡಬೇಕು ಮತ್ತು ಇತರರಿಗೂ ಒಳಿತನ್ನು ಮಾಡುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದುವರಿಬೇಕು. ಇಂಥವರಿಗೆ ತಕ್ಕ ಶಕ್ತಿಯನ್ನು ಈ ಸಮಾಜ ಮತ್ತು ಈ ಸಂವಿಧಾನ, ಈ ಸರ್ಕಾರ ನೀಡಬೇಕು ಅಂತೇಳಿ ನಮ್ಮೆಲ್ಲರ ಆಗ್ರಹ ಆಗಿರ್ತದೆ.